ಇಳಿದು ಬಾ ತಾಯಿ, ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ. ನಾವು ಶ್ರೀಮಾನ್ ಶೇಷ ನವರತ್ನರವರ ಒಂದು ಆ ಶ್ರೇಷ್ಠ ಬರಹದ ಅಧ್ಯಯನ, ಒಂದು ಕೆಲವು ಸಾರ ರೂಪಗಳನ್ನು ತಮ್ಮ ಮುಂದೆ ನಿವೇದಿಸ್ತಾ ಇದ್ದೇನೆ. ಒಂದು ಭಗವದ್ಗೀತೆಯ ಶ್ಲೋಕವನ್ನು ಕೋಟ್ ಮಾಡ್ತಾರೆ ಶೇಷ ನವರತ್ನರವರು. ಇಂದ್ರಿಯಾಣಿ ಪರಾಣ್ಯಾಹು ಇಂದ್ರಿಯೇಭ್ಯ ಪರಾಮನಃ ಮನಸಸ್ತು ಪರಾಬುದ್ಧಿ ಯೋ ಬುದ್ಧೇ ಪರತಸ್ತುತಃ. ಗರಿ ನಾದ ಲೀಲೆಯಲ್ಲಿ ಮಧುರ ಮನೋಹರವಾದ ಪ್ರಕೃತಿ ಕವನಗಳಲ್ಲಿ ಬೇಂದ್ರೆ ಸೌಂದರ್ಯ ಪ್ರಜ್ಞೆ ಚತುರ್ಮುಖವಾಗಿ ಗರಿಗೆದರಿ ನಿಂತಿದೆ ಅಂತ ಹೇಳ್ತಾರೆ. ಬೇಂದ್ರೆ ಸೌಂದರ್ಯ ದರ್ಶನದ ಮಾರ್ಗವೋ ಭೌತಿಕ ಪ್ರಪಂಚದ ದೃಶ್ಯಮಾನ ಸೌಂದರ್ಯದ ರಸಸ್ವಾದನೆ ಮಾಡಿದ ಬಳಿಕ ಬೌದ್ಧಿಕ ಸೌಂದರ್ಯದ ಅನುಭೂತಿಯೊಂದಿಗೆ ಆತ್ಯಂತಿಕವಾದ ಆತ್ಮಿಕ ಸೌಂದರ್ಯದ ಸಾಕ್ಷಾತ್ಕಾರದ ಮಾರ್ಗದತ್ತ ಅಭಿಯಾನ ಮಾಡುತ್ತದೆ ಅಂತ ಅದ್ಭುತವಾಗಿ ಬರೆದಾರೆ. ದೇವರು ದಿವ್ಯ ಸೌಂದರ್ಯದ ಅಭಿವ್ಯಕ್ತಿಯಾಗಿದ್ದಾನೆ ಎಂಬ ಸೂಫಿ ಸೌಂದರ್ಯ ದರ್ಶನವನ್ನೇ ಬೇಂದ್ರೆ ದರ್ಶನವು ಧ್ವನಿಯಾಗಿಸುತ್ತವೆ. ವೈದಿಕ ದರ್ಶನವು ಇದನ್ನೇ ಹೇಳುತ್ತದೆ ಅಂತ ಬರೀತಾರೆ. ಬೇಂದ್ರೆ ದರ್ಶನದ ಯಾತ್ರೆ ಅನಾದಿಯಾದ ಬದುಕಿನ ಅನಿವಾರ್ಯ ನೋವಿನ ನೆಲೆಯಿಂದ ಪ್ರಾರಂಭವಾಗಿ ಶಾಶ್ವತವಾದ ಆನಂದಧಾಮದ ಚಿರಂತನ ಗಂತವ್ಯದತ್ತ ಸಾಗಿದೆ. ನೋವು ಅನಿವಾರ್ಯ, ಆದರೆ ಅಪರಿಹಾರವಲ್ಲ. ನೋವಿಲ್ಲದಿದ್ದರೆ ಆನಂದದ ಅರ್ಥವಾಗುವುದಿಲ್ಲ. ಆ ಮಟ್ಟಿಗೆ ನೋವಿನ ಅಸ್ತಿತ್ವ ಸಾಕ್ಷಾತ್ಕಾರವಾದ ಮೇಲೆ ಸಮಸ್ತ ಸೃಷ್ಟಿಯು ಚಿರಂತನ ಆನಂದದ ಆಗರವಾಗಿದೆ ಅಂತ ಬರೆದಾರೆ. ಈ ಆನಂದವೇ ಬ್ರಹ್ಮದ ಪರಮರೂಪ. ಈ ವಿವೇಚನೆಯಲ್ಲಿ ಬೇಂದ್ರೆ ದರ್ಶನದ ಸ್ಥೂಲ ಸತ್ವವನ್ನು ಅರಿಯಬಹುದು. ಸ್ಪರ್ಶದಿಂದೆಚ್ಚೆತ್ತ ದರ್ಶನದ ಬೆಳಕಿನಲ್ಲಿ ಕಂಡೇ ನಾದದ ಹಾದಿ, ಮರಣಗಳ ತವರು ನಿಧಿ ನಕ್ಷತ್ರ ದೃಷ್ಟಿಗೋಚರವೇ ಕಣ್ಪಿಳುಕಿನಲಿ.
ಆ ತಿರೋಭಾವಕ್ಕೂ ತಪ್ಪದು ಅನುಗ್ರಹದ ವಿಧಿ. ಮಾತುಕೃತಿಯಂಥ ಕವನ 4 ತಂತಿಯಲ್ಲಿದೆ ಅದು ಇದು. ಆಮೇಲೆ ತನ್ನ ಸುತ್ತಲಿನ ಪರಿಸರದಲ್ಲಿ ಉಂಟಾದ ಅಪರಿಮಿತ ಉದ್ವೇಗಕ್ಕೆ ತಾನೇ ಕಾರಣ ಎಂಬ ಮನುಷ್ಯನು ಅರಿಯುವ ತನಕ ಅವನು ಅಕುತೋಭಯನ್ ಆಗಲಾರ. ಅದಕ್ಕೆ ಅದನ್ನು ಬೇಂದ್ರೆ ವಿಕ್ರಿಯೆ ಎನ್ನುತ್ತಾರೆ. ಈ ವಿಕ್ರಿಯೆಯ ಬದುಕು ಸಾಕು ಇನ್ನು ಅಂಥೇಳಿ, ಕಾರ್ಯಕ್ಕೆ ಕಾರಣವ ಹುಡುಕುವುದೇ ನೆನೆ ಸಣ್ಣ ಕರ್ತೃವನು, ನಿನ್ನ ಆಪತ್ಯಲ್ಲ ಅದಕ್ಕಾಗಿ ವಿಕ್ರಿಯ ಬದುಕಾಗಿ ಮಠಮಾಯ ತೆರೆ ಕಣ್ಣ ಎಚ್ಚರದೊಳಿರು ತಿಮ್ಮ ಅಕುತೋಭಯನ್ ಆಗಿ. ಅದ್ಭುತ. ಇನ್ನು ಈಗಾಗಲೇ ಹೇಳೇವಿ, ಆನಂದದ ಉಪಾಸನೆ ಬೇಂದ್ರೆ ದರ್ಶನದ ಅಂತಿಮ ಗಂತವ್ಯ, ಅಂದರೆ ಸೇರಬೇಕಾದ ತಾಣ ಅಂತ ಹೇಳ್ಯದ. ಅದಕ್ಕೆ ಅವರು ಎಲ್ಲೇ ಅರವಿಂದರ ಶ್ರೀ ಗುರುಮಾತೆ, ಶ್ರೀ ಅರವಿಂದರು, ಆಮೇಲೆ ಎಷ್ಟೋ ಮಂದಿ 6-7 ಗುರುಗಳನ್ನು ಅವರು ಗುರುಗಳಾಗಿದ್ದರು ಅಂತ ಹೇಳ್ತಾರೆ. ಆಮೇಲೆ ಬೇಂದ್ರೆ ಮೂಲತಃ ಹೀಗಾಗಿ ಭಕ್ತ ಕವಿ, ಉಪಾಸಕ ಜೀವ ಎಂಬುದನ್ನು ಮರೆತರೆ ಅವರ ದರ್ಶನದ ಮಹತ್ವ ಅರಿವಾಗುವುದಿಲ್ಲ. ಇನ್ನು ಬೇಂದ್ರೆ ದರ್ಶನದ 7 ಮುಖ್ಯ ಸೋಪಾನುಗಳನ್ನು ಅಭ್ಯಾಸಿಗಳಿಗಾಗಿ ಹೀಗೆ ಹೆಸರಿಸ್ಯಾರಂತೆ. ಯಾವ್ಯಾವವು? ಅಬ್ಸರ್ವೇಷನ್, ಸಮೀಕ್ಷೆ, ಜೀವನದ ಅನಂತತೆಯ ಸಮೀಕ್ಷೆ. ಡಿಟರ್ಮಿನೇಷನ್, ಸಂಕಲ್ಪ, ಬದುಕಿನ ಹೋರಾಟವನ್ನು ಎದುರಿಸುವ ಸಂಕಲ್ಪ. ಅಸಿಮಿಲೇಷನ್, ಅವಧಾರಣ, ವಿಶ್ವದ ಸಾಧ್ಯ ಎಲ್ಲವನ್ನೂ ಅರಿತುಕೊಳ್ಳುವ ಅವಧಾರಣ. ಇನ್ಕ್ವಿಜಿಷನ್, ಅನುಸಂಧಾನ, ಸಮರಸದ ಅನುಸಂಧಾನ. ಕಾಂಟೆಂಪ್ಲೇಷನ್, ಧ್ಯಾನ, ಯೌಗಿಕ ಚಿಂತನ, ಧ್ಯಾನ, ಮನನ, ಉಪಾಸನೆ. ಎಡೊರೇಷನ್, ಆರಾಧನಾ, ಜೀವನ ಸೌಂದರ್ಯದ ಆರಾಧನಾ. ರಿವೀಲಿಯೇಷನ್, ಸಾಕ್ಷಾತ್ಕಾರ, ಆತ್ಯಂತಿಕ ಸತ್ಯದ ಸಾಕ್ಷಾತ್ಕಾರ, ಬ್ರಹ್ಮಭಾವ. ಹೀಗೆ 7 ಸಪ್ತ ಸ್ವರಗಳಂತೆ, ಸಪ್ತ ವರ್ಣಗಳಂತೆ ಇವನ ಗಾಯತ್ರಿಯ ಆ ವ್ಯಾಹೃತಿಗಳಿಗೆ ಶ್ರೀ ಶೇಷ ನವರತ್ನನವರು ಹೋಲಿಸಿದ್ದಾರೆ. ಭೂಹು ಭುವಃ ಸ್ವಃ ಮಹಃ ಜನಃ ತಪಃ ಸತ್ಯಂ.
ಭೂಲೋಕದ ಜೀವನ ಸಮೀಕ್ಷೆಯಿಂದ ಸತ್ಯಲೋಕದ ದೈವಿ ಸಾಕ್ಷಾತ್ಕಾರ ಬೇಂದ್ರೆ ದರ್ಶನದ ಅಂತಿಮ ಧ್ಯೇಯ ಅಂತ ಹೇಳ್ತಾರೆ. ಹೀಗೆ ಮುಂದೆ ಸಾಗುತ್ತಾ ಸಾಗುತ್ತಾ ಮಹಾರಾಷ್ಟ್ರದ ನಾಥ ಸಂಪ್ರದಾಯ, ವಿಠ್ಠಲನ ಭಕ್ತಿ ಪಂಥ, ಆಮೇಲೆ ಕನ್ನಡದ ಶಿವಶರಣ ಪರಂಪರೆ, ಹರಿದಾಸ ಸಂಪ್ರದಾಯಗಳು ಬೇಂದ್ರೆ ದರ್ಶನಕ್ಕೆ ಪ್ರಾದೇಶಿಕ ಸತ್ವವನ್ನು, ಆತ್ಮೀಯತೆಯನ್ನು ನೀಡಿವೆ ಅಂತ ಬರೆದಾರ ಶೇಷ ನವರತ್ನವರು. ಬೇಂದ್ರೆ ಕಾವ್ಯದ ಸೌಂದರ್ಯ ಪ್ರಜ್ಞೆ ಪರ್ಷಿಯದ ಸೂಫಿ ಅಧ್ಯಾತ್ಮ ಪಂಥದ ಸೌಂದರ್ಯಕ್ಕೆ, ತತ್ವಕ್ಕೆ ಸಂವಾದಿಯಾಗಿದೆ. ಉತ್ತರಕಾಲೀನ ಷಡ್ದರ್ಶನಗಳು ದ್ವೈತ, ಅದ್ವೈತ, ವಿಶಿಷ್ಟಾದಿ ವೈದಿಕ ದರ್ಶನಗಳು ಅಷ್ಟೇ ಏಕೆ, ಬೌದ್ಧ, ಜೈನ ದರ್ಶನಗಳ ಅಂತಃಸತ್ವವನ್ನು ಅಂತಃಕರಣದಿಂದ ಆಲಂಗಿಸಿಕೊಂಡ ಬೇಂದ್ರೆ ದರ್ಶನ ಸಾವಿರ ಹೊಳೆಗಳನ್ನು ಒಡಲಿನಲ್ಲಿ ಕರಗಿಸಿದ ಕಡಲಿನಂತೆ ಸಾಮ್ರಾಟ ವೈಭವದಿಂದ, ಭೀಷ್ಮ ಗಾಂಭೀರ್ಯದಿಂದ ಪ್ರಶೋಭಿತವಾಗಿದೆ. ಬೇಂದ್ರೆ ದರ್ಶನ ಶ್ರೀಮಾತೆಯ ಅಂತಃಕರಣದ ಆಶೀರ್ವಾದದಿಂದ ಪುಷ್ಪವಾಗಿದೆ ಅಂತ ಹೇಳ್ಕೋತ ಬ್ರಹ್ಮಚೈತನ್ಯರ ಸಾಕ್ಷಾತ್ಕಾರದ ಪರೋನ್ನತ ಉತ್ಕರ್ಷವನ್ನು ಸಾಧಿಸಿದೆ. ಇಲ್ಲಿ ಏನಾಗ್ತದೆ ಅಂದರೆ, ಅವರು ಪ್ರಾರಂಭದ ಅವರು ಮಕ್ಕಳ ಸಣ್ಣವರಿದ್ದಾಗ ಅವರ ತಾಯಿ, ಅವರ ಅಜ್ಜಿ ಎಲ್ಲರೂ ಬ್ರಹ್ಮಚೈತನ್ಯರ ಆರಾಧಕರಾಗಿದ್ದರು. ಗೋಂದಾವಲಿ ಮಹಾರಾಜರ ರಾಮನಾಮ ಮಹಿಮೆಯ ಆ ಬ್ರಹ್ಮಚೈತನ್ಯರ ಆರಾಧಕರಾಗಿದ್ದರು. ಅದನ್ನು ಇವರು ಶ್ರೀ ಶೇಷ ನವರತ್ನವರು ಅವ ಬ್ರಹ್ಮಚೈತನ್ಯರ ಒಂದು ಇವರಿಗೆ ದರ್ಶನವೂ ಆಗಿತ್ತು. ಅವರ ಜೀವನ ಚರಿತ್ರೆಯನ್ನು ಓದಿದರೆ ತಮಗೆ ಗೊತ್ತಾಗ್ತದೆ. ಇವೆರಡಕ್ಕೂ ಮಿಗಿಲಾಗಿ ಬೇಂದ್ರೆಯವರ ವ್ಯಕ್ತಿತ್ವದ ಔನ್ನತ್ಯದ ಕಾರಣವಾಗಿಯೇ, ಅವರ ಉಪಾಸನೆಯ ಮೂಲಕವಾಗಿಯೇ ಬೇಂದ್ರೆ ದರ್ಶನಕ್ಕೆ ಅಂತಿಮ ಸಿದ್ಧಿ ಸಾಫಲ್ಯ ದೊರೆತಿದೆ ಎಂಬುದು ಮೂಲಭೂತ ಸತ್ವ. ಹೀಗೆ ಭಾರತೀಯ ದರ್ಶನದ ಕವಿ ಪರಂಪರೆಯಲ್ಲಿ ಅಂಬಿಕಾ ತನಯರಾದ ಬೇಂದ್ರೆ ಅಮರವಾದ ಹೆಸರು, ಅಮರವಾದ ಹೆಸರು. ಇನ್ನು ಓದ್ತೇನೆ, ಎಷ್ಟು ಅದ್ಭುತವಾಗಿ ಬರ್ದಾರ ನೋಡ್ರಿ. ಬೇಂದ್ರೆಯವರ ವ್ಯಕ್ತಿತ್ವದ ಔನ್ನತ್ಯದ ಕಾರಣವಾಗಿಯೇ, ಅವರ ಉಪಾಸನೆಯ ಮೂಲಕವಾಗಿಯೇ ಬೇಂದ್ರೆ ದರ್ಶನಕ್ಕೆ ಅಂತಿಮ ಸಿದ್ಧಿ ಸಾಫಲ್ಯ ದೊರೆತಿದೆ ಎಂಬುದು ಮೂಲಭೂತ ಸತ್ಯ. ಹೀಗೆ ಭಾರತೀಯ ದರ್ಶನದ ಕವಿ ಪರಂಪರೆಯಲ್ಲಿ, ಭಾರತೀಯ ದರ್ಶನದ ಕವಿ ಪರಂಪರೆಯಲ್ಲಿ ಅಂಬಿಕಾ ತನಯರಾದ ಬೇಂದ್ರೆ ಅಮರವಾದ ಹೆಸರು, ಅಮರವಾದ ಹೆಸರು ಅಂತ ಹೇಳಿ ಬರೆದು ನಮ್ಮ ಶೇಷ ನವರತ್ನರವರ ಅದ್ಭುತವಾದ ಬರಹ. ನಾ ಹೇಳಿದ್ದೇನೆ, ಈ ಬರಹ ಬೇಂದ್ರೆಯವರ ಕಾವ್ಯೋದ್ಯಮಕ್ಕೆ, ಕಾವ್ಯೋದ್ಯಗಕ್ಕೆ, ಅಪಾರವಾದ ಕವನಗಳಿಗೆ ಒಂದು ಅದ್ಭುತವಾದಂಥ ಮಾರ್ಗದರ್ಶನ ನೀಡ್ತದ ಅಧ್ಯಯನಕ್ಕೆ ಅಂತ ಹೇಳ್ತಾ ನಮಸ್ಕಾರ.